ಲೋಕಾಯುಕ್ತ ಬಲೆಗೆ ಸಿಕ್ಕಿದ್ದ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಸಹಾಯಕ ಇಂಜಿನಿಯರ್ ಆಂಜನೇಯ ಮೂರ್ತಿಗೆ ಕೆಆರ್ಎಸ್ ಪಕ್ಷದ ವತಿಯಿಂದ ನಗರದಲ್ಲಿ ಸನ್ಮಾನ. ಗೌರಿಬಿದನೂರು ತಾಲೂಕಿನ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಸಹಾಯಕ ಇಂಜಿನಿಯರ್ ಆಂಜನೇಯ ಮೂರ್ತಿಯವರು ಇತ್ತೀಚೆಗೆ ಅಕ್ರಮ ಸಂಪಾದನೆಯ ಆರೋಪದ ಅಡಿಯಲ್ಲಿ ಲೋಕಾಯುಕ್ತರು ದಾಳಿ ನಡೆಸಿ, ಆ ದಾಳಿಯಲ್ಲಿ ಸುಮಾರು 5-6 ಕೋಟಿಗೂ ಹೆಚ್ಚು ಅಕ್ರಮ ಆಸ್ತಿ ಸಂಪಾದನೆಯ ಕುರಿತು ಪ್ರಕರಣವನ್ನು ದಾಖಲಿಸಿದ್ದಾರೆ. ಆದರೆ ಇದುವರೆಗೂ ಆ ಪ್ರಕರಣದಲ್ಲಿ ಆರೋಪಿಯಾಗಿರುವಂಥ ಆಂಜನೇಯ ಮೂರ್ತಿ ಅವರನ್ನು ಬಂಧಿಸಿಲ್ಲ ಹಾಗೂ ಇಲಾಖೆಯಿಂದ ಅಮಾನತು ಕೂಡ ಮಾಡಿಲ್ಲ ಎಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮುಖಂಡರು ಆರೋಪ ಮಾಡಿದ್ದಾರೆ. ಅಷ್ಟೇ, ಶುಕ್ರವಾರ ಮಧ್ಯಾಹ್ನ ಸುಮಾರು 3:30 ಗಂಟೆ ವೇಳೆಯಲ್ಲಿ ಆಂಜನೇಯ ಮೂರ್ತಿಯವರ ಕಚೇರಿಗೆ ಭೇಟಿ ನೀಡಿದಾಗ ಅವರು ಕಚೇರಿಯಲ್ಲಿ ಇಲ್ಲದನ್ನು ಕಂಡು ಅವರಿಗೆ ಜೈಕಾರಗಳನ್ನು ಕೂಗಿ ಅವರ ಕಚೇರಿಯಲ್ಲಿರುವ ಅವರ ಕುರ್ಚಿಗೆ ಸನ್ಮಾನ ಮಾಡಿ, ಇಂತಹ ಭ್ರಷ್ಟ ಹಾಗೂ ತಿನ್ನಬಾರದನ್ನು ತಿನ್ನುವಂತಹ ವ್ಯಕ್ತಿಗಳು ನಮ್ಮ ದೇಶದಲ್ಲಿ ರಾಜಾರೋಷವಾಗಿ ತಿರುಗಾಡುತ್ತಿದ್ದಾರೆ ಮತ್ತು ಜನರ ತೆರಿಗೆಯನ್ನು ವಂಚಿಸುತ್ತಿದ್ದಾರೆ ಎಂದು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿ ನಂತರ ಆಕ್ರೋಶ ಹೊರಹಾಕಿದ್ದಾರೆ. ಹಾಗಾಗಿ ನಾವು ಸನ್ಮಾನ ಮಾಡುತ್ತಿದ್ದೇವೆ, ಇವರಿಗೇನು ನಾವು ಧಿಕ್ಕಾರವನ್ನು ಕೂಗುತ್ತಿಲ್ಲ ಎಂದು ವ್ಯಂಗ್ಯವಾಗಿ ಭ್ರಷ್ಟ ಅಧಿಕಾರಿ ವಿರುದ್ಧ ಕೆಆರ್ಎಸ್ ಪಕ್ಷದ ಮುಖಂಡರು ಆಕ್ರೋಶ ಹೊರಹಾಕಿದರು.
ಬಂಧುಗಳೇ ನಮಸ್ಕಾರ. ನಾವಿವತ್ತು ಗೌರಿಬಿದ್ನೂರಲ್ಲಿ ಇದ್ದೀವಿ. ಗೌರಿಬಿದ್ನೂರಿನಲ್ಲಿ ಯಾವ್ದದು, ಯಾವ ಇಲಾಖೆ? ಗ್ರಾಮೀಣ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಎಡಬಲಿ ಆಗಿರುವಂತಹ ಆಂಜನೇಯ ಮೂರ್ತಿ ಏನು ಮೊನ್ನೆ ನಡೆದಂತ ಲೋಕಾಯುಕ್ತ ರೈಡ್ನಲ್ಲಿ, ದಾಳಿಯಲ್ಲಿ ಸುಮಾರು ಹಲವಾರು ಕೋಟಿಗಳ ಭ್ರಷ್ಟಾಚಾರ ಮಾಡಿ, ಲೂಟಿ ಮಾಡಿ ಸಿಕ್ಕಿ ಬಿದ್ದಿರುವಂತದ್ದು ತಮ್ಮೆಲ್ಲರಿಗೂ ಗೊತ್ತಾಗಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಭ್ರಷ್ಟಾಚಾರ ಮಾಡಿ, ಲೂಟಿ ಮಾಡಿ ಸಿಕ್ಕಿ ಬೀಳ್ತಾ ಇರುವಂತಹ ಕಳ್ಳ, ಕದೀಮ, ದೇಶದ್ರೋಹಿ ಅಧಿಕಾರಿಗಳು ಯಾರಿದ್ದಾರೆ ಅಣ್ಣ, ನೀನ್ ಈ ಕಡೆ ಮಾತ್ರ ಹೇಳೋಣ. ಅವ್ರನ್ನ ಸನ್ಮಾನಿಸೋದ್ರ ಮುಖಾಂತರ ಅಂತವ್ರಿಗೆ ಜೈಕಾರ ಹಾಕಿ ಅವರನ್ನ ಸನ್ಮಾನಿಸುವಂತಹ ಕೆಲಸವನ್ನ ಕೆಆರ್ಎಸ್ ಪಕ್ಷ ಇವತ್ತು ರಾಜ್ಯವ್ಯಾಪಿ ಮಾಡ್ತಾ ಬರ್ತಾ ಇದೆ. ಏನು ಭ್ರಷ್ಟರಿಗೆ ಯಾಕೆ ಸನ್ಮಾನ ಮಾಡ್ತಾ ಇದೀವಿ ಅಂತ ಅಂದ್ರೆ, ಇವತ್ತು ಇಡೀ ದೇಶದಲ್ಲಿ ನಾವೆಲ್ಲರೂ, ಇಡೀ ದೇಶದ ಎಲ್ಲ ಜನರು ಸಮಾನವಾಗಿ ಹಂಚಿಕೊಂಡು ತಿನ್ನೋದಿಕ್ಕೆ ಬೇಕಾಗಿರುವಂತಹ, ಹಂಚಿಕೊಂಡು ಬದುಕೋದಿಕ್ಕೆ ಬೇಕಾಗಿರುವಂತಹ ಸಂಪನ್ಮೂಲಗಳು ಈ ದೇಶದಲ್ಲಿ ಇದ್ದಾಗಲೂ ಕೂಡ ಇಂತಹ ಯಾರೋ ಕೆಲವೊಬ್ರು ಅನ್ನ ತಿನ್ನದಂತಹ ಅವಿವೇಕಿಗಳು ಇವತ್ತು ಈ ದೇಶದ, ಈ ನಾಡಿನ ಸಂಪತ್ತನ್ನ, ಈ ದೇಶದ ನೂರಾರು ಕೋಟಿ ಜನರಿಗೆ ಸೇರ್ಬೇಕಾಗಿರುವಂತಹ ಸಂಪತ್ತನ್ನ ತಮ್ಮ ದುರಾಸೆಯ ಕಾರಣಕ್ಕೆ ಲೂಟಿ ಮಾಡಿ ಏನು ಒಂದು ಕಡೆ ಕೂಡಿರೋದ್ರ ಮುಖಾಂತರ ಹಲವಾರು ಜನರನ್ನ, ಕೋಟ್ಯಾಂತರ ಜನರನ್ನ ಒಂದು ಅವರಿಗೆ ಸಿಗಬೇಕಾಗಿರುವಂತಹ ಸೌಲಭ್ಯಗಳಿಂದ ವಂಚಿತರನ್ನಾಗಿ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಇಂತಹ ದೇಶಕ್ಕೆ ಮಾರಕವಾಗಿರುವಂತಹ ಇಂತಹ ದೇಶದ್ರೋಹಿಗಳನ್ನ ನಾವು ಸನ್ಮಾನಿಸಬೇಕು. ಇವತ್ತು ಇಂಥವರಿಗೆ ಬಹಳ ಮುಖ್ಯವಾಗಿ ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ಇವತ್ತು ತುಂಬಾ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ರಾಜಕಾರಣಿಗಳು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ರಾಜಕಾರಣಿಗಳೇ ಸ್ವತಃ ಭ್ರಷ್ಟಾಚಾರದಲ್ಲಿ ಮುಳುಗಿ ಈ ನಾಡನ್ನ, ಈ ದೇಶವನ್ನ, ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ಲೂಟಿ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಇಂತಹ ಕಳ್ಳ ಕದೀಮರನ್ನ ಪ್ರಶ್ನೆ ಮಾಡುವವರೇ ಇವತ್ತು ಇಲ್ಲದಂತಾಗಿದ್ದಾರೆ. ಇಂತಹ ಸಂದರ್ಭವನ್ನ ಸದುಪಯೋಗ ಮಾಡ್ಕೋತಾ ಇರುವಂತಹ ಕೆಲವೊಂದು ಭ್ರಷ್ಟ ಈ ತರದ ಅಧಿಕಾರಿಗಳು ರಾಜ್ಯಾದ್ಯಂತ ಇವತ್ತು ದೇಶಾದ್ಯಂತ ಏನು ಸಾರ್ವಜನಿಕರು ತೆರಿಗೆ ಹಣವನ್ನ ಲೂಟಿ ಮಾಡುವಂತಹ ಕೆಲಸದಲ್ಲಿ ನಿರತರಾಗಿದ್ದಾರೆ. ಇಂಥವರನ್ನ ಹಿಡಿದು ಶಿಕ್ಷೆಯನ್ನ ಕೊಡಿಸಬೇಕಾಗಿರುವಂತಹ ಜನಪ್ರತಿನಿಧಿಗಳು ಇಂಥವರಿಗೆ ಕಠಿಣವಾದಂತಹ ಶಿಕ್ಷೆಯನ್ನ ಕೊಡುವಂತಹ ಕಾನೂನನ್ನ ರೂಪಿಸಬೇಕಾಗಿರುವಂತಹ ಜನಪ್ರತಿನಿಧಿಗಳನ್ನ ನಾವು ಆಯ್ಕೆ ಮಾಡಿಕೊಂಡಿರುವಂತಹ ಜನಪ್ರತಿನಿಧಿಗಳೇ ಇವತ್ತು ನೇರವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಕಾರಣಕ್ಕಾಗಿ ಇಂತಹ ನೀಚರಿಗೆ, ಅಧಮರಿಗೆ, ಜನದ್ರೋಹಿಗಳಿಗೆ, ನಾಡದ್ರೋಹಿಗಳಿಗೆ ಇವತ್ತು ಶಿಕ್ಷೆಯೇ ಇಲ್ಲದಂತ ಆಗ್ಬಿಟ್ಟಿದೆ. ಲೋಕಾಯುಕ್ತವ್ರು ಹಿಡಿತೀರಾ, ರೇಡ್ ಮಾಡ್ತೀರಾ, ಮಾಡಿ. ಏನು 14 ಜನ ಜೈಲಿಗೆ ಕಳಿಸ್ತೀರಾ, ಕಳಿಸಿ. ಮತ್ತೆ ಬರೋದು, ಮತ್ತೆ ಬೇಲ್ ತಗೊಳ್ಳೋದು, ಮತ್ತೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿನ ಎದುರಿಸೋದು, ಮತ್ತೆ ಲೂಟಿ ಮಾಡೋದಕ್ಕೆ ಹಿಡಿಯೋದು. ಎಷ್ಟೋ ಇಲಾಖೆಗಳಲ್ಲಿ ಇವತ್ತೆಲ್ಲ ಓಡೋಗಿದ್ದಾರೆ ಇವರು ಪುಣ್ಯಾತ್ಮರು. ಎಷ್ಟೋ ಇಲಾಖೆಗಳಲ್ಲಿ ಲೋಕಾಯುಕ್ತ ರೇಡ್ ಆದಂತಹ ಸಂದರ್ಭದಲ್ಲೂ ಕೂಡ ರೇಡ್ ಆದ್ಮೇಲೂ ಅದೇ ಇಲಾಖೆಗೆ ಅದೇ ಕುರ್ಚಿ ಮೇಲೆ ಬಂದು ಕೂತ್ಕೊಂಡು ಕೆಲಸ ಮಾಡ್ತಾ ಇರುವಂತಹ ದುಷ್ಟರನ್ನ ನಾವು ನೋಡಿದೀವಿ. ಆ ಕಾರಣಕ್ಕಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಕಾನೂನಲ್ಲಂತೂ ಇವರಿಗೆ ಶಿಕ್ಷೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಾವು ಸಾರ್ವಜನಿಕರು ನಮ್ಮ ತೆರಿಗೆ ಹಣವನ್ನ ಲೂಟಿ ಮಾಡ್ತಾ ಇರುವಂತಹ ಇಂತಹ ನಾಡದ್ರೋಹಿ, ಜನದ್ರೋಹಿ, ದೇಶದ್ರೋಹಿಗಳಿಗೆ ನಮ್ಮ ತೆರಿಗೆ ಹಣವನ್ನ ತಿಂತಾ ಇರುವಂತಹ, ಅನ್ನವನ್ನ ತಿನ್ನದೆ ತಿನ್ನಬಾರದನ್ನ ತಿಂತಾ ಇರುವಂತಹ ಇಂತಹ ಜನದ್ರೋಹಿಗಳಿಗೆ ಸನ್ಮಾನ ಮಾಡಬೇಕು. ಸನ್ಮಾನ ಅಂತಂದ್ರೆ ಏನು ಇವ್ರಿಗೆ? ಇವಾಗ ನಾವು ಸನ್ಮಾನ ಮಾಡ್ತೀವಿ ಅಂತ ಬಂದ್ರೆ ಎಷ್ಟೋ ಕಡೆ ಪೊಲೀಸರು ನಾವು ಸನ್ಮಾನ ಮಾಡಕ್ ಹೋಗೋದನ್ನ ತಡೀತಾ ಇದ್ದಾರೆ.
ಮೊನ್ನೆ ಆ ತುಮಕೂರಿನ DC, ಇಲ್ಲಿಯೇ ಪುಣ್ಯಾತ್ಮರು ಶಾಸಕರು, ಶಾಸಕರ ಮಗ ಏನು ಒಂದಷ್ಟು ತುಮಕೂರು ಜಿಲ್ಲೆಗೆ ಸೇರಿದಂತ ಸರ್ಕಾರಿ ಭೂಮಿಯನ್ನ ಅಕ್ರಮವಾಗಿ ಅವರು ಪರಭಾರೆ ಮಾಡಿಕೊಂಡಿದ್ರು. ಅಕ್ರಮವಾಗಿ ಪರಭಾರೆ ಮಾಡಿಕೊಂಡಂತಹ ಜಮೀನಿಗೆ ಆ ಪುಣ್ಯಾತ್ಗಿತ್ತಿ ತುಮಕೂರಿನ DC ಅದನ್ನ ಕನ್ವರ್ಷನ್ ಮಾಡಿ ಕೊಟ್ಟಿದ್ರು. ಅವ್ರಿಗೆ ಸನ್ಮಾನ ಮಾಡಬೇಕು ಅಂತ ಹೋದ ಸಂದರ್ಭದಲ್ಲಿ ತುಮಕೂರಿನಲ್ಲಿ ನೂರಾರು ಜನ ಪೊಲೀಸರು ಬಂದು ನಮ್ಮನ್ನ ತಡೆದ್ರು. ಅಂದ್ರೆ ಭ್ರಷ್ಟರು ಬಲಿಷ್ಠರಾಗಿದ್ರೆ ಸನ್ಮಾನ ಮಾಡಿಸ್ಕೊಳ್ಳೋದ್ರಿಂದನೂ ಕೂಡ ಅವರು ಎಸ್ಕೇಪ್ ಆಗುವಂತದ್ದನ್ನ ಮಾಡ್ತಾ ಇದ್ದಾರೆ. ಇವತ್ತು ಪುಣ್ಯಕ್ಕೆ ಇಲ್ಲಿ ನಮ್ಗೆ ಯಾರು ಪೊಲೀಸರು ಬಂದು ಅಡ್ಡಿ ಮಾಡ್ತಾ ಇಲ್ಲ. ನಮ್ಮ ಹಕ್ಕು, ನಮ್ಮ ಕರ್ತವ್ಯ ಕೂಡ ಪುಣ್ಯಾತ್ಮರಿಗೆ ಏನು ಇವರಿಗೆ ಸನ್ಮಾನ ಮಾಡುವಂತದ್ದು. ಹಾಗಾಗಿ ನಾವು ಯಾವುದೇ ಇಲಾಖೆಯಲ್ಲಿ ಯಾವುದೇ ಸರ್ಕಾರಿ ಅಧಿಕಾರಿಗಳಿಗೆ ಅಥವಾ ಪೊಲೀಸರಿಗೆ ಆಗ್ಬೋದು, ಬೇರೆ ಬೇಕಾದವ್ರಿಗೆ ಬೇಕಾಗಿರುವಂತ ಜನರು ಬಂದು ಸನ್ಮಾನ ಮಾಡುವಂತದ್ದು ನಾವೆಲ್ಲ ನೋಡ್ತಾ ಇದೀವಿ. ಸೊ ಹಾಗಾಗಿ ನಾವು ಇವ್ರಿಗೆ ಧಿಕ್ಕಾರ ಏನ್ ಕೂಗ್ತಾ ಇಲ್ಲ. ಇಂತಹ ಜನರ ತೆರಿಗೆ ಹಣವನ್ನ ತಿಂದು ಅನ್ನ ತಿನ್ನದಂತಹ ಕೆಲಸವನ್ನ ಮಾಡಿರುವಂತಹ ಆಂಜನೇಯ ಮೂರ್ತಿ ಅವರಿಗೆ, ಆಂಜನೇಯ ಮೂರ್ತಿ ಅವರಿಗೆ, ಭ್ರಷ್ಟಾಚಾರ ಮಾಡಿರುವಂತಹ ಆಂಜನೇಯ ಮೂರ್ತಿ ಅವರಿಗೆ, 5-6 ಕೋಟಿ ಜನರ ತೆರಿಗೆ ಹಣವನ್ನ ಲೂಟಿ ಮಾಡಿ ಕೊಳ್ಳೆ ಹೊಡೆದಿರುವಂತಹ ಆಂಜನೇಯ ಮೂರ್ತಿಗೆ, ಭ್ರಷ್ಟ ಆಂಜನೇಯ ಮೂರ್ತಿಗೆ, ಲೋಕಾಯುಕ್ತ ರೇಟ್ ನಲ್ಲಿ ಸಿಕ್ಕಿ ಬಿದ್ದಿರುವಂತಹ ಆಂಜನೇಯ ಮೂರ್ತಿಗೆ. ಸೊ ಹಾಗಾಗಿ ನಾವು ಜೈಕಾರ ಆಗ್ತಾ ಇದೀವಿ. ಯಾಕೆ ಅಂತ ಅಂದ್ರೆ ಇವತ್ತು ಕಳ್ಳನನ್ನ ಕಳ್ಳ ಅನ್ನುವಂಥವ್ರ ಮೇಲೇನೆ ಕೇಸ್ ಹಾಕುವಂತಹ ವ್ಯವಸ್ಥೆ ಇವತ್ತು ನಿರ್ಮಾಣ ಆಗಿದೆ. ಹಾಗಾಗಿ ಈ ಪುಣ್ಯಾತ್ಮರಿಗೆ ಜೈಕಾರವನ್ನ ಹಾಕಿ ಅವ್ರಿಗೆ ನೀವು ಬಹಳ ಗನಂದಾರಿಯನ್ನ ಕೆಲಸ ಮಾಡಿದೀರಾ, ಬಹಳ ಒಳ್ಳೆ ಕೆಲಸ ಮಾಡಿದಿರಪ್ಪ, ಪುಣ್ಯಾತ್ಮ ಕಣಯ್ಯ ನೀನು ಅಂತೇಳಿ ಸನ್ಮಾನ ಮಾಡ್ಬೇಕಂತ ಹೇಳಿ ನಾವು ಇಲ್ಲೇ ಪೇಟ ಆರಾಗಲ್ಲ, ಇಲ್ಲಿ ಪೇಟ ಹಾರ ಹೂವಿನ ಹಾರ ಎಲ್ಲ ತೆಗೆದುಕೊಂಡು ಬಂದಿದೀವಿ. ಈಗ ಆದ್ರೆ ಪಾಪ ಆ ವೈನ್ಗೆ ಅದೃಷ್ಟ ಚೆನ್ನಾಗಿಲ್ಲ ಅನ್ಸುತ್ತೆ, ನಮ್ ಕೈಯಲ್ಲಿ ಸನ್ಮಾನ ಮಾಡಿಸ್ಕೊಳ್ಳೋದಕ್ಕೆ ಆಗದಲ್ಲೇ ಓಡೋಗಿದ್ದಾರೆ. ಬಹುಶಃ ಲೋಕಾಯುಕ್ತ ಆ ರೇಡ್ ಅಲ್ಲಿ ಸಿಕ್ಕಿ ಬಿದ್ದು ಜೈಲ್ಗೆ ಹೋದಂಗೆ ಕಾಣ್ತಾ ಇಲ್ಲ ಅವರು. ಜೈಲ್ಗೆ ಹೋಗಿಲ್ಲ ಅಲ್ಲ, ಜೈಲ್ಗೆ ಹೋಗಿಲ್ಲ, ರೇಡ್ ಆಗಿದೆ. ಆದ್ರೆ ಈಗ ಅವರು ಯಾಕೆ ಬಂದಿಲ್ಲ ಇಲ್ಲಿ? ಅವ್ರನ್ನೇನಾದ್ರೂ ಅಮಾನತ್ ಮಾಡಿದಾರೆ ಏನೋ ಗೊತ್ತಾಗಿದೆಯಾ? ಅಮಾನತ್ ಗಿಮಾನತ್ ಮಾಡಿದಾರಾ? ಅಮಾನತು ಮಾಡಿಲ್ಲ. ಎಂತ ವ್ಯವಸ್ಥೆಯಲ್ಲಿ ನಾವಿದೀವಿ ಅಂತ ಅಂದ್ರೆ ಲೋಕಾಯುಕ್ತದವರೇ ರೇಡ್ ಮಾಡಿ, ಲೋಕಾಯುಕ್ತದವರೇ ಈಗ ಆತ ಇಷ್ಟು ಕೋಟಿ ರೂಪಾಯಿಗಳನ್ನ ಅಕ್ರಮ ಆಸ್ತಿಯನ್ನಾಗಿ ಮಾಡಿದಾನೆ ಅಂತ ಹೇಳಿ ಮೇಲ್ನೋಟಕ್ಕೆ ಪ್ರೈಮರಿ FIR ಹಾಕಿ ಅವ್ರ ಲೆಕ್ಕ ಕೊಟ್ಟ ಮೇಲೂ ಕೂಡ ಇಲಾಖೆಯವರು ಅವ್ರನ್ನ ಸಸ್ಪೆಂಡ್ ಮಾಡ್ತಾ ಇಲ್ಲ, ಅಮಾನತ್ ಮಾಡ್ತಾ ಇಲ್ಲ, ಕೆಲಸದಿಂದ ತೆಗಿತಾ ಇಲ್ಲ ಅಂತ ಅಂದ್ರೆ ಯಾವ ಮಟ್ಟಕ್ಕೆ ವ್ಯವಸ್ಥೆ ಯಾವ ಅಧೋಗತಿಗೆ ಇಳಿದಿದೆ, ಸರ್ಕಾರ ನಡೆಸ್ತಾ ಇರುವಂತವ್ರು ಯಾವ ರೀತಿಯಾಗಿ ಭ್ರಷ್ಟರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ರಾಜ್ಯದ ಜನ ನೋಡಿ ಅರ್ಥ ಮಾಡ್ಕೋಬೇಕು. ಈ ಕಾರಣಕ್ಕಾಗಿ ನಾವು ಬಂದಿದ್ದೀವಿ. ಆ ಪುಣ್ಯಾತ್ಮ ಆಂಜನೇಯ ಇಲ್ಲ ಅಂತ ಕಾಣುತ್ತೆ. ಆಂಜನೇಯ ಎಲ್ಲಿ ಯಾವ ಊರಿಗೆ ಹೋಗಿದಾರೋ ಗೊತ್ತಿಲ್ಲ. ಹಾಗಾಗಿ ಈಗ ಆಂಜನೇಯನವರ ಕುರ್ಚಿ ಚೇರು ಏನಿದೆ, ಟೇಬಲ್ ಏನಿದೆ, ಆ ಕುರ್ಚಿಗೆ ಸನ್ಮಾನ ಮಾಡಿ, ನಿನ್ನಂತ ಬಹಳ ದೊಡ್ಡ ಗಣಂದಾರಿ ಕೆಲಸ ಮಾಡಿದ್ಯಪ್ಪ ನೀನು ಪುಣ್ಯಾತ್ಮ, ನಿನ್ನಂತವರ ಕೀರ್ತಿ ಇಡೀ ರಾಜ್ಯಕ್ಕೆ ಹರಡಬೇಕು. ಕೀರ್ತಿನ ಕುಖ್ಯಾತಿ, ನಿನ್ನಂತವರ ಜನಸಾಮಾನ್ಯರ ತೆರಿಗೆ ಹಣವನ್ನ ಲೂಟಿ ಮಾಡಿದಂತಹ ನಿನ್ನಂತಹ ನೀಚರ ಕುಖ್ಯಾತಿ ಇಡೀ ರಾಜ್ಯಕ್ಕೆ ಹಬ್ಬಬೇಕು ಅನ್ನೋ ಕಾರಣಕ್ಕಾಗಿ ಈ ಸನ್ಮಾನವನ್ನ ಮಾಡಿದ್ದೀವಿ ಅನ್ನುವಂಥದ್ದನ್ನ ಹೇಳುವಂತ ಕೆಲಸವನ್ನ ನಾವು ಹೋಗಿ ಈಗ ಸನ್ಮಾನ ಮಾಡಿ ನಾವು ಮಾಡೋಣ. ಮನೆ ಕಚೇರಿ ಒಳಗಡೆ ಹೋಗೋಣ.
ರಾಜಕಾರಣವನ್ನು ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ
ಸರಿ, ಈಗ ನಾವು ಕಚೇರಿ ಒಳಗಡೆ ಹೋಗ್ತಾ ಇದ್ದೀವಿ. ದಯವಿಟ್ಟು ನಿಶಬ್ದ ಕಾಯ್ಕೊಳ್ಳಿ.
ಇಂಥ ಕಾಡಲ್ಲಿರೋ ಆಫೀಸಲ್ಲಿ ಕುತ್ಕೊಂಡು ಇಷ್ಟೆಲ್ಲ ಲೂಟಿ ಮಾಡಿದ್ದಾರೆ.
ಸ್ವಾಮಿ, ತಂಪಾದ ಗಾಳಿ, ಒಳ್ಳೆ ನೀರು ಎಲ್ಲ ಇದೆ. ಯಾಕೆ ಸ್ವಾಮಿ?
ಬಹುತೇಕ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸೌಲಭ್ಯ ಎಲ್ಲ
ಫೋಟೋ ತೆಗೆಯುವ ಮುಂದೆ ಕಳಿಸಿ. ಯಾರು ಕಚೇರಿಗಳು ಒಬ್ಬರು ಕಾಣ್ತಾ ಇಲ್ಲ?
ಇಲ್ಲ, ಈ ಜನಗಳೆಲ್ಲ ಬರಲಿ. ಇಲ್ಲ, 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 ಇಲ್ಲ.
ಅಲ್ಲಿ ಮುಂದೆ ಇರ್ಬೇಕಪ್ಪ.
ಇಲ್ಲ, ಅಲ್ಲೇ ಎಲ್ಲರೂ ಬರ್ಲಿ, ಜನಗಳು ಬರ್ಬೇಕಂತ ಹೇಳಿ.
ಜಾಗ ಬಿಡಿ, ಜಾಗ ಬಿಡಿ.
ಹಾ.
ಜಾಗ ಜಾಗ ಬಿಡಿ.
ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ ಬರ್ಲಿ.
ಇಲ್ಲಿ.
ಇಲ್ಲ, ಇನ್ನೊಂದು ದಾರ ಐತಲ್ಲ ನೋಡಿ. ಹಿಂದಿಲ್ಲ.
ಸ್ವಲ್ಪ ಹಿಂದೆ ಬನ್ನಿ.
ಬಂಧುಗಳೇ, ಈಗ ನಾವು ಏನು ಗೌರಿಬಿದನೂರಿನ ನೀರು ಮತ್ತೆ ನೈರ್ಮಲ್ಯ ಇಲಾಖೆಯ ಇಂಜಿನಿಯರ್ AW ಆಗಿರುವಂತಹ ಆಂಜನೇಯ ಅವರು ಭ್ರಷ್ಟಾಚಾರ ಮಾಡಿ ಜನರ ತೆರಿಗೆ ಹಣವನ್ನ ಲೂಟಿ ಮಾಡಿ ಸಿಕ್ಬಿದ್ದಿದ್ದಾರೆ. ಹಾಗಾಗಿ ಅವರಿಗೆ ಅದೇನು ಜನರ ಪರವಾಗಿ, ನಾಗರಿಕರ ಪರವಾಗಿ ಸನ್ಮಾನವನ್ನು ಮಾಡಬೇಕು ಅಂತ ಹೇಳಿ ಗೌರಿಬಿದನೂರಿನ ನಮ್ಮ ಎಲ್ಲ ಪಕ್ಷದ ಆ ಸೈನಿಕರು ಇವತ್ತು ನಾವಿಲ್ಲಿ ಬಂದಿದ್ದೀವಿ. ಆದ್ರೆ ಈ ಭ್ರಷ್ಟ ಆಂಜನೇಯ ಮೂರ್ತಿಯವರು ಏನು ಲೋಕಾಯುಕ್ತ ರೇಡ್ ಆದಾಗಿಂದ ಇಲ್ಲಿ ಬಂದಿಲ್ಲಂತೆ. ಮೇಲಧಿಕಾರಿಗಳು, ನಾವು ಆಕ್ಚುಲಿ ಅವರನ್ನು ಕೇಳಬೇಕು ಮೇಲಧಿಕಾರಿಗಳನ್ನು. ಈಗ ಬಂದಿಲ್ಲ ಅಂತ ಅಂದ್ರೆ ಇಲ್ಲಿ ಆತ ತಪ್ಪಿಸ್ಕೊಂಡು ಓಡೋಗಿದಾನ, ಅಬ್ಸ್ಕ್ಯಾಂಡ್ ಆಗಿದಾನ, ಅಥವಾ ನೀವೇ ಆತನಿಗೆ ರದ್ದಲ್ಲಿ ಕಳಿಸಿದೀರಾ, ಅಥವಾ ನೀವೇ ಅವರನ್ನ ಸಸ್ಪೆಂಡ್ ಮಾಡಿದೀರಾ, ಅಥವಾ ಇನ್ನೂ ಮುಂದುವರೆದು ಈ ದೇಶವನ್ನ, ಈ ನಾಡನ್ನ ಉಳಿಸ್ಕೋಬೇಕು ಅಂತ ಹೇಳಿ ಏನಾದ್ರು ಡಿಸ್ಮಿಸ್ ಮಾಡಿದಾರಾ ಅಂತ ಹೇಳಿ ನಾವೀಗ ಮೇಲಧಿಕಾರಿಗಳಿಗೆ ಕೇಳಿ ತಿಳ್ಕೋಬೇಕು. ಆದ್ರೆ ಆತ ಇಲ್ಲಿ ಇಲ್ಲದೇ ಇರೋ ಕಾರಣಕ್ಕಾಗಿ ನಾವಿವತ್ತು ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ನಾನು ಈ ಮುಖಾಂತರ ರಾಜ್ಯದ ಎಲ್ಲ ಏನು ಅನ್ನ ತಿನ್ನೋದನ್ನ ಬಿಟ್ಟಿರುವಂತಹ ಎಲ್ಲ ಸರ್ಕಾರಿ ಅಧಿಕಾರಿ ಮತ್ತೆ ಪೊಲೀಸರಿಗೆ ಈ ಮುಖಾಂತರ ಕೇಳ್ಕೊಳ್ಳೋದೇನು ಅಂತ ಅಂದ್ರೆ, ನಿಮಗೂ ಕೂಡ ನಿಮ್ಮ ಮರ್ಯಾದೆಯನ್ನು ಕೂಡ ಈ ರೀತಿಯಾಗಿ ಹರಾಜಾಕುವಂತಹ ಕೆಲಸ ಆಗಬಾರ್ದು ಅಂತ ಅಂದ್ರೆ, ಏನು ಇವತ್ತು ಬಂಗಲೆ, ಕಾರು, ಸೂಟು ಬೂಟು ಹಾಕೊಂಡು ನೀವು ಸರ್ಕಾರಿ ಅಧಿಕಾರಿಗಳು ಜನರ ದುಡ್ಡನ್ನ ಲೂಟಿ ಮಾಡಿ ತಿಂಡಿ ತೇಗ್ತಾ ಇದ್ದೀರಲ್ಲ, ನೀವತ್ತು ಮೆರಿತಾ ಇದ್ದೀರಲ್ಲ ಜನರ ಮುಂದೆ, ಬಹಳ ನಾವು ಸಭ್ಯಸ್ಥರು, ಬಹಳ ನಾವು ಮರ್ಯಾದಸ್ಥರು ಅಂತ ಹೇಳಿ ಇವತ್ತು ಏನ್ ಮೆರಿತಾ ಇದ್ದೀರಲ್ಲ, ನಿಮ್ಮ ಮರ್ಯಾದೆ ಉಳ್ಕೋಬೇಕು ಅಂತ ಅಂದ್ರೆ ಅನ್ನ ತಿನ್ನುವಂತ ಕೆಲಸ ಮಾಡಿ. ಮೊದಲು ಕಕ್ಕಸ್ ತಿನ್ನುವಂತ ಕೆಲಸವನ್ನ ಯಾರಾದ್ರೂ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಮಾಡ್ತಾ ಇದ್ರಿ, ಲಂಚ ಭ್ರಷ್ಟಾಚಾರ ತಿನ್ನೋದ್ರ ಮುಖಾಂತರ ನೀವು ಆ ಕೆಲಸವನ್ನ ಮಾಡ್ತಾ ಇದ್ರಿ, ದಯವಿಟ್ಟು ನಿಲ್ಲಿಸಿ. ನಿಮ್ಮ ಹೆಂಡತಿ ಮಕ್ಕಳನ್ನ ಜನ ಹಾದಿ ಬೀದಿಯಲ್ಲಿ ನಿನ್ನ ಗಂಡ ಇಂತ ನೀಚ, ನಿಮ್ಮಪ್ಪ ಇಂತ ಭ್ರಷ್ಟಾಚಾರಿ, ನಿಮ್ಮಪ್ಪ ಇಂತ ಜನದ್ರೋಹಿ, ನಿಮ್ಮಪ್ಪ ಇಂತ ಲುಚ್ಚ, ಜನರ ತೆರಿಗೆ ಹಣವನ್ನ ತಿಂದಂತವನು ನಿಮ್ಮಪ್ಪ ಅನ್ನುವಂತದನ್ನ ನಿಮ್ಮ ಮಕ್ಕಳಿಗೆ, ನಿಮ್ಮ ಹೆಂಡತಿಯರಿಗೆ ಯಾರು ಹಾದಿ ಬೀದಿಲಿ ಹೋಗೋ ಜನ ಪ್ರಶ್ನೆ ಮಾಡಬಾರ್ದು. ಅಥವಾ ಮುಂದೊಂದು ದಿನ ನೀವು ಕೂಡ ಪಬ್ಲಿಕ್ ಅಲ್ಲಿ ಹೋಗ್ಬೇಕಾದ್ರೆ ಜನ ನಿಮ್ಗೆ ಚಪ್ಪಲಿ ಬೀಸೋದನ್ನ ಮಾಡಬಾರ್ದು ಅಂತ ಅಂದ್ರೆ ಕೂಡ್ಲೆ ಎಚ್ಚೆತ್ಕೊಳ್ಳಿ. ಇದು ನಿಮ್ಗೆ ಸ್ಯಾಂಪಲ್, ನಾವು ಸ್ಯಾಂಪಲ್ ಆಗಿ ಇದನ್ನ ನಿಮ್ಗೆ ತೋರಿಸ್ತಾ ಇರೋದು. ನಿಮ್ಗೊಂದಷ್ಟು ಮರ್ಯಾದೆಯನ್ನ ಉಳಿಸ್ಕೊಳ್ಳುವಂತ ಕೆಲಸವನ್ನ ನೀವು ಮಾಡ್ಲಿ. ಇನ್ನು ಮುಂದೆ ಆದ್ರೂ ಏನು ಅನ್ನ ತಿಂದೇ ಇರುವಂತ ಕೆಲಸವನ್ನ ಮಾಡೋದನ್ನ ನಿಲ್ಲಿಸ್ಲಿ ಅಂತ ಹೇಳಿ ನಮ್ಮ ಪಕ್ಷದ ವತಿಯಿಂದ ಈ ತರದ ಗೌರವವನ್ನ ಮಾಡೋದಕ್ಕೆ ನಿಮ್ಗೆ ಬಂದಿರುವಂತದ್ದು. ಇದನ್ನೂ ಕೂಡ ನೀವು ಎಷ್ಟೋ ಜನ ನೋಡ್ತಾ ಇದೀವಿ, ಅವ್ರಿಗೆ ನಾವು ಇದನ್ನ ಯಾಕೆ ಮಾಡ್ತಾ ಇದೀವಿ, ಯಾಕೆ ಮರ್ಯಾದೆ ಮಾಡ್ತಾ ಇದೀವಿ, ಯಾಕೆ ಗೌರವ ಕೊಡ್ತಾ ಇದೀವಿ ಅನ್ನೋದನ್ನು ಕೂಡ ಎಷ್ಟೋ ಬೇಕು ಗೊತ್ತಿಲ್ಲ ಇವ್ರಿಗೆ. ಫಸ್ಟ್ ಆಫ್ ಆಲ್ ಇವ್ರಿಗೆ ಮರ್ಯಾದೆ ಅನ್ನೋದೇ ಇಲ್ಲ. ಮರ್ಯಾದೆ ಅನ್ನೋದ್ರೆ ಮೂರು, ಯಾವತ್ತೂ ಮೂರು ಬಿಟ್ಟು ಈ ಕುರ್ಚಿ ಮೇಲೆ ಕುತ್ಕೊಂಡು ಇವರು ಲೂಟಿ ಮಾಡೋದಕ್ಕೆ ಬಂದಿರುವಂತಹ ನೀಚಾತಿ ನೀಚ ಭ್ರಷ್ಟ ಅಧಿಕಾರಿಗಳು ಕೆಲವು ಈ ತರದ ಜನರು. ಸೊ ಹಾಗಾಗಿ ಈ ನಾಡನ್ನ, ಈ ದೇಶವನ್ನ ಕಟ್ಟಬೇಕು, ಉಳಿಸ್ಕೋಬೇಕು ಅಂತ ಅಂದ್ರೆ ನೋಡಿ, ಅಧಿಕಾರಿಗಳು ಮತ್ತೆ ಪೊಲೀಸರದು ಬಹಳ ಮುಖ್ಯವಾಗಿರುವಂತ ಜವಾಬ್ದಾರಿ ಇದೆ. ನೀವು ಏನು ಈ ನಾಡನ್ನ ಕಟ್ಟಬೇಕಾಗೋದಕ್ಕೆ ಕಟ್ಟುವ ನಿಟ್ಟಿನಲ್ಲಿ ಮುಂದೆ ನಿಂತು ಕೆಲಸ ಮಾಡಬೇಕಾಗಿರುವಂತ ನೀವು ಪೊಲೀಸರು ಮತ್ತು ಸರ್ಕಾರಿ ಅಧಿಕಾರಿಗಳೇ ಈ ರೀತಿಯಾಗಿ ತಿನ್ನಬಾರದನ್ನ ತಿನ್ನೋದಕ್ಕೆ ಹೋಗಿ ಹಿಂಗ್ ಸಿಕ್ಕಿ ಬೀಳ್ತಾ ಇದ್ರೆ ಇನ್ ಯಾರು ಈ ನಾಡನ್ನ ಕಟ್ತಾರೆ, ಯಾರು ಈ ದೇಶವನ್ನ ಉಳಿಸ್ಕೋತಾರೆ? ದಯಮಾಡಿ ಈ ಕೆಲಸವನ್ನ ಬಿಡಿ. ಅನ್ನ ತಿಂದು ಸಂಬಳದಲ್ಲಿ ಬದುಕೋದನ್ನ ಸರ್ಕಾರಿ ಅಧಿಕಾರಿಗಳು ರೂಢಿಸ್ಕೊಳ್ಳಿ. ಇಲ್ಲ ಅಂತ ಅಂದ್ರೆ ನಾವು ಇನ್ನು ಮುಂದೆ ತಾಂಬಟೆ ಡಂಗೂರ ಎಲ್ಲಾನು ಬಡ್ಕೊಂಡು ನಿಮ್ ಮನೆ ಮುಂದೆ ಬಂದು, ನಿಮ್ಮ ಮನೆಗಳ ಮುಂದೆ ಬಂದು ಕೂಡ ನಿಮ್ಮನ್ನ ಗೌರವಿಸುವಂತಹ, ನಿಮಗೆ ಸನ್ಮಾನ ಮಾಡುವಂತಹ, ನಿಮಗೆ ಜೈಕಾರ ಹಾಕುವಂತಹ ಕೆಲಸವನ್ನ ಮಾಡಬೇಕಾಗುತ್ತೆ. ಈಗಲೇ ಈ ಆಂಜನೇಯ ಮೂರ್ತಿಗೆ, ಆಂಜನೇಯ ಮೂರ್ತಿಯ ಸಂಬಂಧಿಕರು, ಸ್ನೇಹಿತರು, ಅಕ್ಕಪಕ್ಕದವರು ನೋಡಿದ್ರೆ ಏನ್ ನೋಡ್ಕೊಳ್ತೀವಿ? ಯಾಕೆ ಬದುಕಬೇಕು? ನಿಮ್ಮಂತ ಜೀವಗಳು ಏನು ದುಡ್ಡನ್ನ ತಿಂತೀರಾ ನೀವು? ಹೋಗ್ಲಿ, ಅನ್ನ ಅನ್ನ ತಿನ್ನಕ್ಕಾಗಲ್ಲ, ಅನ್ನ ತಿನ್ನ ಬಿಟ್ಬಿಟ್ಟಿದ್ರೆ ಹೋಗ್ಲಿ ನೀವು. ಆ ದುಡ್ಡನ್ನ ಒಡವೆ, ಇಷ್ಟು ಒಡವೆ ಗುಡ್ಡ ಹಾಕೊಂಡಿದ್ದಾನೆ ಮನುಷ್ಯ ಅವನು. ಇಷ್ಟು ಒಡವೆ ಗುಡ್ಡ ಹಾಕೊಂಡಿರೋದು, ಇಷ್ಟು ಒಡವೆ, ಆ ಬೆಳ್ಳಿದು ಇದು ನಾಲ್ಕೈದು ಕಾರ್ಗಳು, ಐದು ನಿವೇಶನ ಇದೆಯಂತೆ, ಒಂದು ಕಾಂಪ್ಲೆಕ್ಸ್, ಕಮರ್ಷಿಯಲ್ ಕಾಂಪ್ಲೆಕ್ಸ್, 6 ಕೋಟಿ ಒಟ್ಟಾರೆ ಆತ ಏನು ಲೂಟಿ ಮಾಡಿ ತಿಂದಿರುವಂತ, ದುಡ್ದಿರುವಂತ ದುಡ್ಡು. ಏನ್ ಮಾಡ್ತೀರಾ? ಅನ್ನ ತಿಂದೇ ಬದುಕೋದಕ್ಕೆ ಜನಕ್ಕೆ ಆಗ್ತಾ ಇಲ್ಲ. ಇವತ್ತು ನಾನಾ ತರದ ಕಾಯಿಲೆ ಬರ್ತಾ ಇದ್ದೇವೆ. ಇನ್ನು ಅನ್ನ ತಿನ್ನೋದು ಬಿಟ್ಟು ಈ ತರಕ್ಕೆ ತಿನ್ನಬಾರದು ತಿಂದ್ರೆ ನಿಮಗೆ ಎಂತೆಲ್ಲ ಕಾಯಿಲೆಗಳು ಬಂದು ನೀವು ನರಳಬಹುದು. ಯೋಚನೆ ಮಾಡಿ. ದಯವಿಟ್ಟು ಇನ್ಮೇಲಾದ್ರೂ ಇಂಥ ಮಾಡಬಾರದು ಕೆಲಸವನ್ನ ಮಾಡೋದನ್ನ ಬಿಡಿ ಅಂತ ಹೇಳಿ ಆ ಸಂದರ್ಭದಲ್ಲಿ ಕೇಳ್ಕೊತಾ, ಇದು ಕೇವಲ ಆಂಜನೇಯ ಮೂರ್ತಿಗೆ ಮಾಡ್ತಾ ಇರುವಂತದ್ದಲ್ಲ, ರಾಜ್ಯದ ಎಲ್ಲ ಸರ್ಕಾರಿ ನೌಕರರು, ಅಧಿಕಾರಿಗಳು, ಪೊಲೀಸರು ಸ್ವಲ್ಪ ಎಚ್ಚೆತ್ಕೊಂಡು ಇನ್ನು ಮುಂದೆ ಆದ್ರೂ ಭ್ರಷ್ಟಾಚಾರ ಮಾಡೋದನ್ನ ನಿಲ್ಲಿಸಬೇಕು. ಅಂತಹ ಒಂದು ವಾತಾವರಣ, ಅಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಲಿ ಅಂತ ಹೇಳಿ ನಾವು ಇದನ್ನ ಮಾಡ್ತಾ ಇರೋದು. ನಾವು ಕೇವಲ ನಮಗೇನೋ ವಿಕೃತ ಆನಂದಕ್ಕೂ ಆಗೋ, ಇವನ್ಗೇನೋ ಅವಮಾನ ಮಾಡ್ಬಿಟ್ರೆ, ಆಂಜನೇಯ ಹಿಂಗ್ ಅವಮಾನ ಮಾಡ್ಬಿಟ್ರೆ ನಾವು ಮೀಸೆ ತಿರ್ಕೊಂಡು ಓಡಾಡ್ದಂಗೂ ಆಗುತ್ತೆ. ನಮಗೇನೋ ಆಂಜನೇಯ ಫ್ರೆಂಡು ಅಲ್ಲ, ನಮ್ಮ ಊರ್ನವನು ಅಲ್ಲ, ನಮ್ಮ ಸಂಬಂಧಿಕ ಅಲ್ಲ, ಸ್ನೇಹಿತ ಅಲ್ಲ. ನಾವು ಇದನ್ನ ಒಟ್ಟಾರೆಯಾಗಿ ಒಂದು ಮಾದರಿ ಸಮಾಜ ಹೇಗಿರ್ಬೇಕು ಅನ್ನೋ ಕಾರಣಕ್ಕಾಗಿ, ಒಂದು ಮಾದರಿ ಸಮಾಜದಲ್ಲಿ ಇಂಥವರೆಲ್ಲ ಒಂದ್ ರೀತಿಯಾಗಿ ಅವಮಾನ, ಒಂದು ನಾಗರಿಕ ಸಮಾಜಕ್ಕೆ ಈ ತರ ಜನರು ಅವಮಾನ. ಹಾಗಾಗಿ ಇಂಥವ್ರನ್ನ ನಾಗರಿಕ ಸಮಾಜ ಒಪ್ಕೋಬಾರ್ದು, ಸಹಿಸ್ಕೋಬಾರ್ದು ಅನ್ನೋ ಕಾರಣಕ್ಕಾಗಿ ನಾವು ಇದನ್ನ ಮಾಡ್ತಾ ಇರೋದು. ನಮಗೆ ಯಾವುದೋ KRS ಪಕ್ಷಕ್ಕಾಗ್ಲಿ, ಇನ್ನು ನಮಗೆ ವೈಯಕ್ತಿಕವಾಗ್ಲಿ ಇವ್ರ ಮೇಲೆ ಯಾವುದೇ ದ್ವೇಷ, ಅಸೂಯೆ ಅಥವಾ ವಿಕೃತ ಆನಂದವನ್ನು ನಾವು ಅನುಭವಿಸೋದಕ್ಕೆ ಇಲ್ಲಿ ಬಂದಿಲ್ಲ. ಇದು ಒಟ್ಟಾರೆ ವ್ಯವಸ್ಥೆ ಸರಿ ಹೋಗ್ಲಿ, ಭ್ರಷ್ಟಾಚಾರ ನಿಲ್ಲಲಿ, ಆ ಮುಖಾಂತರ ಒಂದು ಜನ ಭ್ರಷ್ಟರು ಎಚ್ಚೆತ್ಕೊಂಡು ಸರಿ ಹೋಗ್ಲಿ ಅನ್ನೋ ಕಾರಣಕ್ಕಾಗಿ ನಾವು ಇದನ್ನ ಮಾಡ್ತಾ ಇದೀವಿ. ಈ ನಮ್ಮ ಪ್ರಯತ್ನ ಏನಿದೆ, ಈ ಮುಖಾಂತರ ಆದ್ರೂ ಒಂದಷ್ಟು ಜನ ಭ್ರಷ್ಟರು ಬದಲಾದ್ರೆ, ಅವರು ಪರಿವರ್ತನೆ ಹೊಂದ್ರೆ ಅದೇ ನಮ್ಮ ಈ ಎಲ್ಲ ಹೋರಾಟದ ಒಂದು ಫಲ ಅಂತ ಹೇಳಿ ನಾವು ಭಾವಿಸ್ಕೋತೀವಿ. ಹಾಗಾಗಿ ಭ್ರಷ್ಟರೇ, ದಯವಿಟ್ಟು ನೀವು ಎಚ್ಚೆತ್ಕೊಂಡು ಇನ್ ಮುಂದೆ ಭ್ರಷ್ಟಾಚಾರ ಏನ್ ಇವತ್ತು ಅನ್ನ ತಿನ್ನೋ ಕೆಲಸವನ್ನ ಮಾಡ್ತಾ ಇಲ್ಲ, ದಯವಿಟ್ಟು ಯಾರಾದ್ರೂ ಅದನ್ನ ಮಾಡ್ತಾ ಇದ್ರೆ ನಿಲ್ಲಿಸಿ. ಇಲ್ಲ ಅಂದ್ರೆ ನಿಮ್ಗೂ ಕೂಡ, ನಿಮ್ಮ ಮರ್ಯಾದೆಯೂ ಕೂಡ ಈ ರೀತಿಯಾಗಿ ಹರಾಜಾಗುವಂತ ದಿನಗಳು ದೂರ ಇಲ್ಲ. ಈಗಂತೂ ಸತ್ಯ ಈಗ ನೀವು ಯಾರೆಲ್ಲ ಏನೆಲ್ಲ ಮಾಡ್ತಾ ಇದ್ರ ಅನ್ನೋದು ಇವತ್ತಲ್ಲ ನಾಳೆ. ಇವತ್ತು
ಒಂದ್ ನಿಮಿಷ ಸೈಡಿಗೆ ಬರ್ತೀನಿ.
ಆಂಜನೇಯಿಂದು ದಿನ, ನಾಳೆ ನಿಮ್ಮ ದಿನ, ನಿಮ್ ದಿನನೂ ಬರ್ಬೋದು. ಹಾಗಾಗಿ ಬದಲಾಗಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇವತ್ತಿನ ಸನ್ಮಾನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸೋಣಲ್ವಾ? ಇಲ್ಲಿಗೆ ಮುಗಿಸ್ತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS. ನಮಸ್ಕಾರ.